ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ಡಿಯರ್ ಫ್ರೆಂಡ್ಸ್, ಹನ್ನೆರಡು ವರ್ಷಗಳಾದ್ಮೇಲೆ ಸುದೀರ್ಘ ಕಾಯುವಿಕೆ ನಂತರ ಭಾರತ ಕ್ರಿಕೆಟ್ ಟೀಮ್ ಚಾಂಪಿಯನ್ಸ್ ಟ್ರೋಫಿಯನ್ನ ಗೆದ್ಕೊಂಡಿದೆ. ಫೈನಲ್ ನಲ್ಲಿ ನ್ಯೂಜಿಲೆಂಡ್ ತಂಡವನ್ನ ಸೋಲಿಸಿ Rohith sharma ನೇತೃತ್ವದ ಟೀಂ ಇಂಡಿಯಾ ಟ್ರೋಫಿಯನ್ನ ಗೆದ್ದು ಇತಿಹಾಸವನ್ನ ಕ್ರಿಯೇಟ್ ಮಾಡಿದೆ. ನ್ಯೂಜಿಲೆಂಡ್ ಮುಂದೆ ದುಬೈನಲ್ಲಿ ಆದಂತಹ ಫೈನಲ್ ನಲ್ಲಿ ಅದ್ಭುತ ಗೆಲುವು ಸಾಧಿಸುವ ಮೂಲಕ ಮೂರನೇ ಸಲ ಐಸಿಸಿ ಚಾಂಪಿಯನ್ಸ್ ಟ್ರೋಫಿಯನ್ನ ನಮ್ಮ ಟೀಂ ಇಂಡಿಯಾ ಅಲಂಕರಿಸಿದೆ. ಟೀಂ ಇಂಡಿಯಾ ಕೇವಲ ಹತ್ತು ತಿಂಗಳ ಅಂತರದಲ್ಲಿ ಎರಡನೇ ಐಸಿಸಿ ಟ್ರೋಫಿಯನ್ನ ಗೆದ್ಕೊಂಡಿರೋದು. ಸೊ ಲಾಸ್ಟ್ ಇಯರ್ Rohit ಪಡೆ ದಕ್ಷಿಣ ಆಫ್ರಿಕಾ ತಂಡವನ್ನ ಮಣಿಸಿ I C C T twenty World Cup ಟ್ರೋಫಿಯನ್ನ ಗೆದ್ಕೊಂಡಿತ್ತು. ನ್ಯೂಜಿಲೆಂಡ್ ವಿರುದ್ಧ ನಡೆದಂತಹ ಫೈನಲ್ ಪಂದ್ಯದಲ್ಲಿ ಗೆಲುವು ಸಾಧಿಸುವ ಮೂಲಕ ಈಗ ಟೀಂ ಇಂಡಿಯಾ ಹನ್ನೆರಡು ವರ್ಷಗಳಾದ್ಮೇಲೆ ಐಸಿಸಿ ಚಾಂಪಿಯನ್ಸ್ ಟ್ರೋಫಿಯನ್ನ ಅಲಂಕರಿಸಿದೆ. ಈ ಟೂರ್ನಿಯ ಸೆಮೀಸ್ ಹಾಗೆ ಫೈನಲ್ ಪಂದ್ಯದಲ್ಲಿ ಎಚ್ಚರಿಕೆಯ ಆಟ ಆಡಿದಂತಹ ಕೆ ಎಲ್ Rahul ತಮ್ಮ ವಿರುದ್ಧದ ಟೀಕೆಗಳಿಗೆ ಬ್ಯಾಟ್ ಮೂಲಕನೇ ಉತ್ತರ ಕೊಟ್ಟಿದ್ದಾರೆ. ಯಾಕಂದ್ರೆ ಈ ಹಿಂದೆ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಆದಂತಹ ಏಕದಿನ ವಿಶ್ವಕಪ್ನ ಫೈನಲ್ ಪಂದ್ಯದಲ್ಲಿ ಭಾರತ ಹಾಗೆ ಆಸ್ಟ್ರೇಲಿಯಾ ತಂಡ ಮುಖಾಮುಖಿಯಾಗಿದ್ವು. ಈ ಮ್ಯಾಚ್ ನಲ್ಲಿ ಟಾಸ್ ಗೆದ್ದ ಆಸ್ಟ್ರೇಲಿಯಾ ಟೀಮ್ನ ನಾಯಕ ಪ್ಯಾಟ್ ಕಮಿನ್ಸ್ ಬೌಲಿಂಗ್ ಸೆಲೆಕ್ಟ್ ಮಾಡ್ಕೊಂಡ್ರು. ಅದರಂತೆ ಮೊದಲು ಬ್ಯಾಟ್ ಮಾಡಿದ ಟೀಂ ಇಂಡಿಯಾ ಎಂಬತ್ಮೂರು ರನ್ಗಳಿಗೇನೆ ಮೂರು ವಿಕೆಟ್ ಕಳೆದುಕೊಳ್ತು. ಐದನೇ ಕ್ರಮಾಂಕದಲ್ಲಿ ಕಣಕ್ಕಿಳಿದಂತ ಕೆ ಎಲ್ Rahul Virat Kohli ಜೊತೆ ಸೇರ್ಕೊಂಡು ಇನ್ನಿಂಗ್ಸ್ ಆಡೋದಕ್ಕೆ ಶುರು ಮಾಡಿದ್ರು. ಆದ್ರೆ ಐವತ್ನಾಲ್ಕು ರನ್ ಗಳಿಸಿ ವಿರಾಟ್ ಔಟ್ ಆಗ್ತಾ ಇದ್ದ ಹಾಗೆ Rahul ಎಚ್ಚರಿಕೆಯ ಆಟವನ್ನ ಆಡಬೇಕು ಅಂತ ಆ ಕಡೆ ಗಮನ ಕೊಟ್ರು. ಯಾಕಂದ್ರೆ Virat Kohli ಔಟ್ ಆದ್ಮೇಲೆ ಬಂದಂತ ರವೀಂದ್ರ ಜಡೇಜಾ ಒಂಬತ್ತು ರನ್ ಗಳಿಸಿ ಅವರು ಕೂಡ ಔಟ್ ಆದ್ರು. ಹೀಗಾಗಿ ಕೆ ಎಲ್ Rahul ರಕ್ಷಣಾತ್ಮಕ ಆಟದೊಂದಿಗೆ ಇನ್ನಿಂಗ್ಸ್ ಕಟ್ಟೋ ಕೆಲಸವನ್ನ ಶುರು ಮಾಡಿದ್ರು. ಆದ್ರೆ ಅದಾಗ್ಲೇ ಪಂದ್ಯದ ವೇಳೆ ಹಿಡಿತ ಸಾಧಿಸಿದ್ದ ಆಸ್ಟ್ರೇಲಿಯಾ ಬೌಲರ್ಗಳು Rahul ಮೇಲೆ ಒಂದ್ ರೀತಿ ಪ್ರೆಷರ್ ಹಾಕ್ಬಿಟ್ರು. ಪರಿಣಾಮ ನೂರ ಏಳು ಎಸೆತಗಳನ್ನ ಫೇಸ್ ಮಾಡಿದ ಕೆ ಎಲ್ Rahul ಕಲೆ ಹಾಕಿದ್ದು ಮಾತ್ರ ಕೇವಲ ಅರವತ್ತೇಳು ರನ್ಗಳನ್ನ ಮಾತ್ರ. ಇನ್ನು ಈ ಮ್ಯಾಚ್ ನಲ್ಲಿ ಟೀಂ ಇಂಡಿಯಾ ಐವತ್ತು ಓವರ್ಗಳಲ್ಲಿ ಇನ್ನೂರ ನಲವತ್ತು ರನ್ ಗಳಿಸಿ ಇನ್ನಿಂಗ್ಸ್ ಮುಗಿಸ್ತು. ಈ ಸುಲಭ ಗುರಿಯನ್ನ ಚೇಸ್ ಮಾಡಿದಂತ ಆಸ್ಟ್ರೇಲಿಯಾ ತಂಡ ನಲವತ್ಮೂರು ಓವರ್ಗಳಲ್ಲೇ ನಾಲ್ಕು ವಿಕೆಟ್ ಕಳೆದುಕೊಂಡು ಇನ್ನೂರ ನಲವತ್ತೊಂದು ರನ್ ಗಳಿಸಿ ಚಾಂಪಿಯನ್ ಆಗ್ಬಿಟ್ರು. ಸೊ ಟೀಮ್ ಇಂಡಿಯಾದ ಅಂದಿನ ಸೋಲಿಗೆ ಕೆ ಎಲ್ Rahul ಅವರೇ ಕಾರಣ ಅಂತ ಅನೇಕರು ಶರ ಬರೆದ್ಬಿಟ್ರು. Rahul ಅವರನ್ನ ಟೀಕಿಸೋ ಭರದಲ್ಲಿ ಉಳಿದ ಬ್ಯಾಟರ್ಗಳ ವೈಫಲ್ಯಗಳನ್ನು ಕೂಡ ಅವರು ಮರ್ತು ಬಿಟ್ರು. ಅಷ್ಟೇ ಯಾಕೆ, ಟೀಮ್ ಇಂಡಿಯಾದಲ್ಲಿ ಕನ್ನಡಿಗನಿಗೆ ಚಾನ್ಸ್ ಕೊಡಬಾರದು ಅನ್ನೋ ಮಾತು ಕೂಡ ಕೇಳ್ಬಂದಿದ್ವು. ಭಾರತದ ಆತಿಥ್ಯದಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಕದಿನ ವಿಶ್ವಕಪ್ ಟೂರ್ನಿ ಆದ್ಮೇಲೆ ಕೆ ಎಲ್ Rahul ಫಾರ್ಮ್ ಕಳೆದುಕೊಂಡು ಮೂಲೆ ಗುಂಪಾಗ್ಬಿಟ್ರು. ಗಾಯದ ಸಮಸ್ಯೆ ಅದು ಇದು ಅಂತ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ತಂಡಕ್ಕೂ ಕೂಡ ಆಯ್ಕೆಯಾಗದೆ ಹಾಗೆ ಉಳಿದ್ಬಿಟ್ರು. ಇನ್ನು ಇಷ್ಟಾದ್ರೂ ಕೂಡ ಚಾಂಪಿಯನ್ಸ್ ಟ್ರೋಫಿ ತಂಡದಲ್ಲಿ ಸ್ಥಾನ ಪಡೆದುಕೊಳ್ಳುವಲ್ಲಿ Rahul ಸಕ್ಸಸ್ ಆದ್ರು. ಆದ್ರೆ ಈ ಸಲ ಕೆ ಎಲ್ Rahul ಗೆ ಸಿಕ್ಕಿದ್ದು ಆರನೇ ಕ್ರಮಾಂಕ. ಕಳೆದ ನಾಲ್ಕೈದು ವರ್ಷಗಳಿಂದ ಐದನೇ ಕ್ರಮಾಂಕದಲ್ಲಿ ಆಡ್ತಾ ಇದ್ದ ಕನ್ನಡಿಗನಿಗೆ ಹಿಂಬಡ್ತಿ ನೀಡಲಾಗಿತ್ತು. ಆದ್ರೆ ಅದ್ಯಾವುದನ್ನು ಕೂಡ Rahul ತಲೆ ಕೆಡಿಸ್ಕೊಳ್ಳಿಲ್ಲ.
ಕೊಟ್ಟ ಜವಾಬ್ದಾರಿಯನ್ನ ನಿಭಾಯಿಸೋದಕ್ಕೆ ಒಂದ್ ರೀತಿ ದೃಢ ನಿರ್ಧಾರವನ್ನ ಮಾಡ್ಬಿಟ್ರು. ಬಾಂಗ್ಲಾದೇಶ್ ವಿರುದ್ಧದ ಮೊದಲ ಪಂದ್ಯದಲ್ಲಿ ನಲವತ್ತೊಂದು ರನ್ಗಳ ಕೊಡುಗೆ ಕೊಟ್ಟು ತಂಡದ ಗೆಲುವಿಗೆ ಪ್ರಮುಖ ಕಾರಣ ಆದ್ರು. ಇನ್ನು ನ್ಯೂಜಿಲೆಂಡ್ ವಿರುದ್ಧದ ಪಂದ್ಯದಲ್ಲೂ ಕೂಡ ಇಪ್ಪತ್ಮೂರು ರನ್ ಗಳಿಸಿ ತಂಡದ ಮೊತ್ತವನ್ನ ಇನ್ನೂರ ಐವತ್ತರ ಗಡಿ ತಲುಪಿಸಿದ್ರು. ಇನ್ನು ನಿರ್ಣಾಯಕವಾಗಿದ್ದಂತಹ ಸೆಮಿಫೈನಲ್ ಪಂದ್ಯದಲ್ಲೂ ಆಸ್ಟ್ರೇಲಿಯಾ ವಿರುದ್ಧ ಅಜೇಯ ನಲವತ್ತೆರಡು ರನ್ ಗಳಿಸಿ ತಂಡವನ್ನ ಗೆಲುವಿನ ದಡ ಸೇರಿಸಿದ್ರು. ಇನ್ನು ನ್ಯೂಜಿಲೆಂಡ್ ವಿರುದ್ಧದ ಫೈನಲ್ ಪಂದ್ಯದಲ್ಲೂ ಕೂಡ ಇಡೀ ತಂಡದ ಜವಾಬ್ದಾರಿಯನ್ನ ಹೆಗಲ ಮೇಲೆ ಹಾಕೊಂಡು ಬ್ಯಾಟ್ ಬೀಸಿದ್ರು. ಹಾಗೆ ಮೂವತ್ಮೂರು ಎಸೆತಗಳಲ್ಲಿ ಮೂವತ್ನಾಲ್ಕು ರನ್ ಗಳಿಸಿ ಟೀಂ ಇಂಡಿಯಾವನ್ನ ಚಾಂಪಿಯನ್ ಪಟ್ಟಕ್ಕೇರಿಸುವಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸಿದ್ರು. ಈ ಮೂಲಕ ಕೆ ಎಲ್ Rahul ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತನ್ನ ಬ್ಯಾಟಿಂಗ್ ನೋಡಿ ಬೈದಿದ್ದ ಪ್ರತಿಯೊಬ್ಬರಿಗೂ ಬ್ಯಾಟ್ ಮೂಲಕನೇ ಉತ್ತರ ಕೊಟ್ಟಿದ್ದಾರೆ. ಹಾಗೆ ಟೀಮ್ ಇಂಡಿಯಾಗೆ ನನ್ನ ಅವಶ್ಯಕತೆ ಯಾಕೆ ಬೇಕು ಅನ್ನೋದನ್ನ ಪ್ರೂವ್ ಕೂಡ ಮಾಡಿದ್ದಾರೆ. ಇನ್ನು Rohith sharma ಬಗ್ಗೆ ಹೇಳೋದಾದ್ರೆ, ಈಗಾಗ್ಲೇ Rohith sharma ನಿವೃತ್ತಿ ಆಗ್ತಾರೆ ಅಂತ ಒಂದಷ್ಟು ಸುದ್ದಿಗಳು ಓಡಾಡ್ತಾ ಇದ್ವು. ಅದೆಲ್ಲದಕ್ಕೂ ಕೂಡ ಈಗ ಅವರು ಫುಲ್ ಸ್ಟಾಪ್ ಇಡೋ ಪ್ರಯತ್ನ ಮಾಡಿದ್ದಾರೆ. ಈ ಹಿಂದೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆದ್ದ ಮೇಲೆ ಟೀಂ ಇಂಡಿಯಾ ದಿಗ್ಗಜರಾದ Rohith sharma ಹಾಗೆ Virat Kohli ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ರು. ಅದರಂತೆ ಚಾಂಪಿಯನ್ಸ್ ಟ್ರೋಫಿ ಮುಗಿದ ಮೇಲೆ ಮೂವತ್ತೇಳು ವರ್ಷದ Rohith sharma ಏಕದಿನ ಕ್ರಿಕೆಟ್ಗೂ ನಿವೃತ್ತಿ ಹೇಳ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಇದೆಲ್ಲವೂ ಕೇವಲ ವದಂತಿ ಅಂತ Rohith sharma ಅವರೇ ಹೇಳಿದ್ದಾರೆ. ನಾನು ಏಕದಿನ ಸ್ವರೂಪದಿಂದ ನಿವೃತ್ತಿ ಹೊಂದುತ್ತಾ ಇಲ್ಲ, ದಯವಿಟ್ಟು ಇಂತಹ ರೂಮರ್ಸ್ ಅನ್ನ ಸ್ಪ್ರೆಡ್ ಮಾಡಬೇಡಿ ಅಂತ ರಿಕ್ವೆಸ್ಟ್ ಕೂಡ ಮಾಡ್ಕೊಂಡಿದ್ದಾರೆ. ಇದರೊಂದಿಗೆ Rohith sharma ಏಕದಿನ ಕ್ರಿಕೆಟ್ ನಲ್ಲಿ ಮುಂದುವರಿಯೋದು ಕನ್ಫರ್ಮ್ ಅನ್ನೋ ಹಾಗಾಗಿದೆ. ಹಾಗೆ ಭವಿಷ್ಯದ ಬಗ್ಗೆ ಯಾವುದೇ ಪ್ಲಾನ್ಸ್ ಇಲ್ಲ ಅಂತ ಕೂಡ Rohit ಹೇಳಿರೋದ್ರಿಂದ ಏನಾಗ್ತಿದ್ಯೋ ಅದು ಮುಂದುವರಿಯುತ್ತೆ ಅಂತ ಹೇಳಿದ್ದಾರೆ. ಈ ಮೂಲಕ ಟೀಂ ಇಂಡಿಯಾ ಪರ ಮತ್ತಷ್ಟು ಕಾಲ ಆಡೋ ಇರಾದೆಯಲ್ಲಿದ್ದಾರೆ. ಸೊ ಸದ್ಯ ನಿವೃತ್ತಿಯ ಮಾತಿಲ್ಲ ಅನ್ನೋದು ಈ ಮೂಲಕ ಸ್ಪಷ್ಟವಾಗುತ್ತೆ. ಟೀಂ ಇಂಡಿಯಾ ಈಗ ಹನ್ನೆರಡು ವರ್ಷಗಳಾದ್ಮೇಲೆ ಚಾಂಪಿಯನ್ಸ್ ಟ್ರೋಫಿಯನ್ನ ಗೆದ್ದಿದೆ ಅಂತ ಅಂದ್ರೆ ಆಟಗಾರರ ಜೊತೆಗೆ ಭಾರತ ತಂಡದ ಪ್ರದರ್ಶನ ಹೇಗಿತ್ತು ಅನ್ನೋದ್ರ ಬಗ್ಗೆ ಈಗಾಗ್ಲೇ ಸಾಕಷ್ಟು ಹೊಗಳಿಕೆ ಮಾತುಗಳು ಕೇಳಿ ಬರ್ತಾ ಇದೆ. ಈ ಹೊಗಳುವಿಕೆಗೆ team India coach Gautam Gambhir ಕೂಡ ಕಾರಣ. ಯಾಕಂದ್ರೆ ಟೂರ್ನಿಗಾಗಿ ಗೌತಮ್ ಗಂಭೀರ್ ತೆಗೆದುಕೊಂಡ ಕೆಲವೊಂದು ಡಿಸಿಷನ್ಸ್ ಏನಿದೆ ಅದೆಲ್ಲವೂ ಕೂಡ ಸಕ್ಸಸ್ ಆಗಿದೆ. ಅದಕ್ಕೆ ಸಾಕ್ಷಿಯೇ ಟೀಂ ಇಂಡಿಯಾ ಚಾಂಪಿಯನ್ ಆಗಿರೋದು. ಇಲ್ಲಿ ಗೌತಮ್ ಗಂಭೀರ್ ತೆಗೆದುಕೊಂಡಂತಹ ಮಹತ್ವದ ನಿರ್ಧಾರಗಳು ಏನೇನು ಅಂತ ನೋಡೋದಾದ್ರೆ, ವಿಕೆಟ್ ಕೀಪರ್ ಆಗಿ ಕೆ ಎಲ್ Rahul ಅವರನ್ನ ಕಣಕ್ಕಿಳಿಸಿರೋದು. ಭಾರತ ತಂಡದ ಖಾಯಂ ವಿಕೆಟ್ ಕೀಪರ್ ಆಗಿದ್ದ ರಿಷಬ್ ಪಂತ್ ಅವರನ್ನ ಬೆಂಚ್ ಕಾಯಿಸಿ ಗಂಭೀರ್ ಇಂಗ್ಲೆಂಡ್ ವಿರುದ್ಧದ ಸರಣಿಯಿಂದಾನೇ Rahul ಅವರನ್ನ ಕಂಟಿನ್ಯೂಸ್ ಆಗಿ ಪಂದ್ಯಗಳಲ್ಲಿ ಕಣಕ್ಕಿಳಿಸಿದ್ರು. ಇದರ ಪರಿಣಾಮ ನಿರ್ಣಾಯಕ ಪಂದ್ಯಗಳಲ್ಲಿ Rahul ಜವಾಬ್ದಾರಿಯುತ ಬ್ಯಾಟಿಂಗ್ ಪ್ರದರ್ಶಿಸಿ ಭಾರತ ತಂಡದ ಗೆಲುವಿಗೆ ಕಾರಣ ಆದ್ರು. ಇನ್ನು ಕುಲ್ದೀಪ್ ಯಾದವ್ ಅವರು ಲೀಗ್ ಹಂತದ ಪಂದ್ಯಗಳಲ್ಲಿ ಫೇಲ್ಯೂರ್ ಆದ್ರೂ ಗೌತಮ್ ಗಂಭೀರ್ ನಿರ್ಣಾಯಕ ಪಂದ್ಯಗಳಲ್ಲಿ ಅವರನ್ನೇ ಕಣಕ್ಕಿಳಿಸಿದ್ರು. ಇಲ್ಲಿ ಅನುಭವಕ್ಕೆ ಮಹತ್ವವನ್ನ ಕೊಟ್ರೆ ಫೈನಲ್ ಪಂದ್ಯದಲ್ಲಿ ಹತ್ತು ಓವರ್ಗಳಲ್ಲಿ ಕೇವಲ ನಲವತ್ತು ರನ್ ಕೊಟ್ಟು ಎರಡು ಪ್ರಮುಖ ವಿಕೆಟ್ಗಳನ್ನೇ ಅವರು ಕಬಳಿಸಿದ್ರು. ಸೊ ಇದು ಕೂಡ ಇಲ್ಲಿ ಸಕ್ಸಸ್ ಆಯ್ತು. ಇನ್ನು ಗೌತಮ್ ಗಂಭೀರ್ ಅವರು ತೆಗೆದುಕೊಂಡ ಇನ್ನೊಂದು ನಿರ್ಧಾರ ಅಂತಂದ್ರೆ Varun Chakravarthy ಅವರನ್ನ ತಂಡಕ್ಕೆ ಆಯ್ಕೆ ಮಾಡಿರೋದು. ಚಾಂಪಿಯನ್ಸ್ ಟ್ರೋಫಿಗೆ ಆಯ್ಕೆ ಮಾಡಿದಂತಹ ತಂಡದಲ್ಲಿ ವರುಣ್ ಅವರಿಗೆ ಸ್ಥಾನ ಕೊಟ್ಟಿರಲಿಲ್ಲ. ಬದಲಿಗೆ ಹೆಚ್ಚುವರಿ ಬ್ಯಾಟರ್ ಆಗಿ ಯಶಸ್ವಿ ಜೈಸ್ವಾಲ್ ಅವರನ್ನ ಸೆಲೆಕ್ಟ್ ಮಾಡಲಾಗಿತ್ತು. ಆದ್ರೆ ಟೂರ್ನಿ ಆರಂಭಕ್ಕೆ ಕೇವಲ ಕೆಲವು ದಿನ ಬಾಕಿ ಇದೆ ಅನ್ನುವಾಗ ಗೌತಮ್ ಗಂಭೀರ್ ಯಶಸ್ವಿ ಜೈಸ್ವಾಲ್ ಅವರನ್ನ ತಂಡದಿಂದ ಹೊರಗಿಟ್ಟು ಮಿಸ್ಟರಿ ಸ್ಪಿನ್ನರ್ Varun Chakravarthy ಅವರನ್ನ ಆಯ್ಕೆ ಮಾಡಿದ್ರು. ಈ ಒಂದು ದೃಢ ನಿರ್ಧಾರ ಇಡೀ ಟೂರ್ನಿಯ ಚಿತ್ರಣವನ್ನೇ ಚೇಂಜ್ ಮಾಡ್ತು ಅಂದ್ರೆ ತಪ್ಪಾಗೋದಿಲ್ಲ. ಯಾಕಂದ್ರೆ ಈ ಸಲ ಚಾಂಪಿಯನ್ಸ್ ಟ್ರೋಫಿ ಟೂರ್ನಿಯ ಮೂರೂ ಪಂದ್ಯಗಳಲ್ಲಿ ಮಾತ್ರ ಕಣಕ್ಕಿಳಿದ Varun Chakravarthy ಒಟ್ಟು ಒಂಬತ್ತು ವಿಕೆಟ್ ಅನ್ನ ಕಬಳಿಸಿದ್ದಾರೆ. ಹಾಗೆ ಎದುರಾಳಿ ಬ್ಯಾಟರ್ಗಳನ್ನ ಕೂಡ ಪ್ರತಿ ಪಂದ್ಯದಲ್ಲೂ ಕಾಡಿದ್ರು. ಇನ್ನು ಫೈನಲ್ ಪಂದ್ಯಕ್ಕೂ ಮುಂಚೆ ನ್ಯೂಜಿಲೆಂಡ್ ತಂಡದ ಅತಿ ದೊಡ್ಡ ಚಿಂತೆ ಕೂಡ Varun Chakravarthy ಆಗಿದ್ರು. ಹೀಗೆ ತನ್ನ ಮಿಸ್ಟ್ರಿ ಸ್ಪಿನ್ ಮೂಲಕ ಎದುರಾಳಿ ಪಡೆಗಳ ಚಿಂತೆಯನ್ನ ಜಾಸ್ತಿ ಮಾಡಿದ ವರುಣ್ ಹನ್ನೆರಡು ವರ್ಷಗಳಾದ್ಮೇಲೆ ಚಾಂಪಿಯನ್ಸ್ ಟ್ರೋಫಿ ಗೆಲ್ಲುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಗೌತಮ್ ಗಂಭೀರ್ ಈ ತರದ ಕೆಲವೊಂದು ದೃಢ ನಿರ್ಧಾರಗಳನ್ನ ಮಾಡಿದ್ರಿಂದಾನೇ ಟೀಂ ಇಂಡಿಯಾ ಹನ್ನೆರಡು ವರ್ಷಗಳಾದ್ಮೇಲೆ ಈಗ ಚಾಂಪಿಯನ್ ಪಟ್ಟವನ್ನ ಅಲಂಕರಿಸುವುದಕ್ಕೆ ಸಾಧ್ಯ ಅಂತ ಕೂಡ ಹೇಳ್ಬಹುದು. ಇನ್ನು ಚಾಂಪಿಯನ್ಸ್ ಟ್ರೋಫಿಯನ್ನ ಅಲಂಕರಿಸಿರೋ ಟೀಮ್ ಇಂಡಿಯಾಗೆ ಎಷ್ಟು ಬಹುಮಾನ ಸಿಗುತ್ತೆ, ಆ ಮೊತ್ತ ಎಷ್ಟು ಅನ್ನೋದ್ರ ಬಗ್ಗೆ ತುಂಬಾ ಮಂದಿಗೆ ಕುತೂಹಲ ಅಂತೂ ಇದೆ. ಚಾಂಪಿಯನ್ಸ್ ಟ್ರೋಫಿ ಮ್ಯಾಚ್ ನ ಬಹುಮಾನದ ಮೊತ್ತ ಆರು ಮಿಲಿಯನ್ ಡಾಲರ್ ಅಂದ್ರೆ ಅರವತ್ತು ಕೋಟಿ ಅಂತ ನಿರ್ಧರಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯ ಒಂದು ವಿಶೇಷ ಅಂದ್ರೆ ಪ್ರಶಸ್ತಿ ಗೆಲ್ಲೋ ತಂಡಕ್ಕೆ ಮಾತ್ರ ಅಲ್ಲ, ಸೋತ ತಂಡಕ್ಕೂ ಕೂಡ ಹಣ ಸಿಗುತ್ತೆ. ಈಗ ಎರಡ್ ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ವಿವಿಧ ಸ್ಥಾನಗಳಲ್ಲಿ ಮುಗಿಸೋ ತಂಡಗಳು ಎಷ್ಟು ಹಣವನ್ನ ಪಡೆಯುತ್ತೆ ಅನ್ನೋದನ್ನ ನೋಡೋದಾದ್ರೆ, ಗೆದ್ದಿರುವಂತಹ ತಂಡಕ್ಕೆ ಬಹುಮಾನದ ಮೊತ್ತ ಹತ್ತೊಂಬತ್ತು ಪಾಯಿಂಟ್ ನಾಲ್ಕು ಒಂಬತ್ತು ಕೋಟಿ, ರನ್ನರ್ ಅಪ್ ತಂಡಕ್ಕೆ ಬಹುಮಾನದ ಮೊತ್ತ ಒಂಬತ್ತು ಪಾಯಿಂಟ್ ಏಳು ನಾಲ್ಕು ಕೋಟಿ, ಇನ್ನು ಸೆಮಿಫೈನಲ್ಗೆ ರೀಚ್ ಆದವ್ರಿಗೆ ಸಿಗೋದು ನಾಲ್ಕು ಪಾಯಿಂಟ್ ಎಂಟು ಏಳು ಕೋಟಿ. ಇನ್ನು ಐದು ಹಾಗೆ ಆರನೇ ಸ್ಥಾನವನ್ನ ಪಡೆದುಕೊಂಡಿರೋ ತಂಡಗಳಿಗೆ ಬಹುಮಾನದ ಮೊತ್ತ ಸಿಗೋದು ಮೂರು ಪಾಯಿಂಟ್ ನಾಲ್ಕು ಕೋಟಿ. ಏಳು ಹಾಗೆ ಎಂಟನೇ ಸ್ಥಾನವನ್ನ ಪಡೆದುಕೊಂಡಿರೋ ತಂಡಗಳಿಗೆ ಬಹುಮಾನದ ಮೊತ್ತ ಸಿಗೋದು ಒಂದು ಪಾಯಿಂಟ್ ಎರಡು ಒಂದು ಕೋಟಿ ರೂಪಾಯಿ. ಇನ್ನು ಗ್ರೂಪ್ ಹಂತದಲ್ಲಿ ಗೆದ್ದ ಪಂದ್ಯಕ್ಕೆ ಬಹುಮಾನದ ಮೊತ್ತ ಎಷ್ಟು ಗೊತ್ತಾ ಸಿಗೋದು? ಇಪ್ಪತ್ತೊಂಬತ್ತು ಪಾಯಿಂಟ್ ಐದು ಲಕ್ಷ ರೂಪಾಯಿ. ಸೊ ಭಾರತ ಎರಡ್ ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯನ್ನ ಗೆದ್ರೆ ಹತ್ತೊಂಬತ್ತು ಪಾಯಿಂಟ್ ನಾಲ್ಕು ಒಂಬತ್ತು ಕೋಟಿಯನ್ನ ಗೆದ್ಕೊಂಡ ಹಾಗೆ. ಆದ್ರೆ ಈ ಪಂದ್ಯದಲ್ಲಿ ಸೋತ ತಂಡಕ್ಕೂ ಕೂಡ ಒಂಬತ್ತು ಪಾಯಿಂಟ್ ಏಳು ನಾಲ್ಕು ಕೋಟಿಗಳನ್ನ ಕೊಡ್ಲಾಗ್ತಾ ಇದೆ. ಸೆಮಿಫೈನಲಿಸ್ಟ್ಗಳಿಗೂ ಸಂಬಂಧಪಟ್ಟ ಹಾಗೆ ದಕ್ಷಿಣ ಆಫ್ರಿಕಾ, ಆಸ್ಟ್ರೇಲಿಯಾ ತಲಾ ನಾಲ್ಕು ಪಾಯಿಂಟ್ ಎಂಟು ಏಳು ಕೋಟಿಯನ್ನ ಪಡೆದುಕೊಳ್ಳುತ್ತೆ. ಬಾಂಗ್ಲಾದೇಶ ಹಾಗೆ ಅಫ್ಘಾನಿಸ್ತಾನ ತಂಡ ತಮ್ಮ ತಮ್ಮ ಗ್ರೂಪ್ಗಳಲ್ಲಿ ಮೂರನೇ ಸ್ಥಾನವನ್ನ ಪಡೆದುಕೊಂಡಿದ್ವು. ಇನ್ನೊಂದ್ ಕಡೆ ಪಾಕಿಸ್ತಾನ ಹಾಗೆ ಇಂಗ್ಲೆಂಡ್ ತಮ್ಮ ತಮ್ಮ ಗ್ರೂಪ್ಗಳಲ್ಲಿ ಕೊನೆಯ ಸ್ಥಾನವನ್ನ ಪಡೆದುಕೊಂಡಿದ್ವು. ಇದರೊಂದಿಗೆ ಈ ತಂಡ ಒಂದು ಪಾಯಿಂಟ್ ಎರಡು ಒಂದು ಕೋಟಿ ರೂಪಾಯಿಯನ್ನ ಪಡೆದುಕೊಳ್ಳುತ್ತೆ. ಗ್ರೂಪ್ ಹಂತದಲ್ಲಿ ಪ್ರತಿ ಪಂದ್ಯಗಳನ್ನು ಗೆದ್ದ ತಂಡಗಳಿಗೆ ಇಪ್ಪತ್ತೊಂಬತ್ತು ಪಾಯಿಂಟ್ ಐದು ಲಕ್ಷ ರೂಪಾಯಿ ಸಿಗತ್ತೆ. ಒಟ್ನಲ್ಲಿ ಕೋಟಿ ಕೋಟಿ ಅಭಿಮಾನಿಗಳ ಹಾರೈಕೆ ಕೊನೆಗೂ ಈಡೇರಿದೆ. ಎಲ್ಲರೂ ಕೂಡ ದೇವರ ಪ್ರಾರ್ಥನೆಯನ್ನ ಮಾಡ್ಕೊಂಡು ಟೀಂ ಇಂಡಿಯಾ ಗೆಲ್ಲಿ ಅಂತ ಆಸೆಯನ್ನ ಪಟ್ಟಿದ್ರು, ಅದೀಗ ನಿಜ ಆಗಿದೆ. ಸೊ ಟೀಮ್ ಇಂಡಿಯಾದ ಗೆಲುವಿನ ಅಭಿಯಾನ ಹೀಗೆ ಮುಂದುವರಿಯಲಿ.
ಈಗ ಚಾಂಪಿಯನ್ ಪಟ್ಟವನ್ನ ಅಲಂಕರಿಸಿದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಟೂರ್ನಿಗಳಲ್ಲಿ ಟೀಂ ಇಂಡಿಯಾ ಸಕ್ಸಸ್ ಕಾಣ್ಲಿ ಅನ್ನೋದೇ ಎಲ್ಲರ ಆಶಯ.